ಒಂದು ವಾದಿಪದ ಹಾಡ್ದ ಆಗಳಿ ಬರ್ಬಸತ್.
ಏ ಹಾಡ್ಯಾರಿಪ್ಪ. ಹೌದಾ?
ನೀವು ತಾಳ ಮುಟ್ಟಿ ಯಪ್ಪ, ನೀವು ಎರಡು ತಾಳ ಮುಟ್ಟಿ ಹಾಡೋರು ಯಪ್ಪ.
ತಾಳ್ ಮುಟ್ಟ ಹಾಡ್ಬೇಕತ್ತ. ಹಾ.
ಯಾಕಪ್ಪ ಅಂದ್ರ ನಮ್ಮ ಬಲಿ ಯಾವ
ಹಾ ಹಾ ಹಾ
ಯಾಕಂದ್ರ ಮುಂದಂದ್ರ ಅವರು ಅಕರಕ್ ಬಂದು ಬಾರಕ ಏನೇನ್ ಅಂದ್ರು.
ಹಲೋ ತಕರಾರ.
ಹಾ ಹಾದಿ ಹಿಡದ ಹಾಡ ಹುಚ್ಚಾಲಿ ಏ ತಂಗಿ ನಿನಗ ಯಾವ ಗುರುವ ಕಲಿಜನ ಸಾಲಿ.
ಹೌದು. ಆ
ಹಾದಿ ಹಿಡದ ಹಾಡ ಹುಚ್ಚಾಲಿ ಏ ತಂಗಿ ನಿನಗ ಯಾವ ಗುರುವ ಕಲಿಜನ ಸಾಲಿ. ಸತ್ಯ ಸಿದ್ಧಾರ ಮಾಡಿದ
ಹೌದು.
ಕೇಳುವುದಕ ನಾವು ಭಕ್ತಿಲೇ ಬಂದೇವ್ರಿ
ಏನು
ಹಾಡೋದಕ ಎದ್ದ ಹೋಗಬ್ಯಾಡಿ ನೀವು ಹೊತ್ತ ಮೋಣಗೋದಕ.
ಪಂಡಿತರೆಲ್ಲ ಮನಸ್ಸೆಟ್ಟು ಕೋಡೇರೆ ಸತ್ಯ ಸಿದ್ಧರ ಕತೆ ಕೇಳೋದಕ ಬಂದೇಲೆ ಬಂದವ್ರೆ ಹಾಡೋದಕ ಎದ್ದ ಹೋಗಬ್ಯಾಡ್ರಿ ನೀವು ಹೊತ್ತ ಮೋಡಗೋದಕ.
ಪಂಡಿತರೆಲ್ಲ
ಹೌದು.
ಮನಸ್ಸಿಟ್ಟು ಕೂಡಿರಿ ಸತ್ಯ ಸಿದ್ಧಾರ ಕತಿ ಕೇಳುವುದಕ.
ಕೇಳೋದಕ
ನಾವು ಬಂದೇವ್ರಿ ಭಕ್ತಿಲೆ ಹಾಡುದಕ ಎದ್ದ ಹೋಗಬ್ಯಾಡಿ ನೀವು ಹೊತ್ತ ಮೋಣಗೋದಕ.
ರೋದಕ ಅರೆಲ ಮನಸ್ಸೆಟ್ಟು ಕೋಡೆರೆ ಸತ್ಯ ಸಿದ್ಧರ ಕತೆ ಕೇಳೋದಕ ಬಂದಲ ಬಂದವರ ಹಾಡೋದಕ ಹೋಗಬೇಡ್ರಿ ಹೊತ್ತ ಮೋಣಗೋದಕ.
ಇದ್ದರಿನ ಮ್ಯಾಳಿನವ್ರದು
ಏನು
ಏರ ನೋಡುದಾದ ಹೆಮಕ್ಕಿಂಗ್ಯಾಕ ಬಿಡುತ್ತೇವ್ರಿ ಹಿಂದಾಕ. ಹಾಡುದು ಬಿಟ್ಟು ಸುಳಿಕ್ನೆ ಕುಳಿತಾವ ತಕ್ಕ
ಕಾಕ
ಮಾನ ಮರ್ಯಾದೆ ಇಲ್ಲ ಇವರ ಜನ.
ಪಂಡಿತರೆಲ್ಲ ಮನಸ್ಸಿಟ್ಟ ಕೋಡೆ ಸತ್ಯ ತಾರ ಕತೆ ಕೇಳೋದಕ ನಾವು ಭಕ್ತಿಲ ಬಾಂಧವ್ರ ಹಾಡೋದಕ ಎದ್ದ ಹೋಗಬೇಡ್ರಿ ನೀವು ಹೊತ್ತ ಮೋಣಗೋದಕ.
ಇದರಿನ ಮ್ಯಾಳಿನವರು ಏರ ನೋಡುದಾದ ಸುಮ್ಯಾಂಗ ಬಿಡುತ್ತೀವ್ರಿ ಹಿಂಸಾಕ. ಹಾಡೋದು ಬಿಟ್ಟು ಸುಳ್ಳೆ ಕುಣಿತಾವ ತಕ್ಕ ಮಾನ ಮರ್ಯಾದೆ ಇಲ್ಲ ಇವರ ಜನ್ಮಾಗ.
ಸಾಕ. ಮನಸ್ಸಿಟ್ಟು ಗೋಡೆ ಸತ್ಯತೆ ತಾರಕತೆ ಕೇಳೋದಕ ನಾವು ಬಾಳಲೆ ಬಾಂಧವ್ರ ಹಾಡೋದಕ ಹೋಗಬೇಡ್ರಿ ಹೊತ್ತ ಮೋಣಗೋದಕ.
ಉಳ್ಳ ಹತ್ತವ್ರಿಗ್ಯಾಂಗ ಡೊಳ್ಳ ಒಲಿಯುವುದದ ಬಿಟ್ಟ ನಡೀರಿ ನಿಮ್ಮ ನಾಟಕ. ಧರ್ಮ ಹಾಳಾಗಿ ಹೋಯ್ತ ನಿಮ್ಮ ಕಾಟಕ. ಗುರು ಆಗುದಿಲ್ಲ ಯಾವ ನೀವು ಭೇಟಾಕ.
ಪಂಡಿತರ ಮನಸ್ಸಿದ ಕೋಡೆ ಸತ್ಯತೆ ತಾರಕತೆ ಕೇಳೋದಕ ನಾವು ಭಕ್ತಿಲ ಬಾಂಧವ್ರ ಹಾಡೋದಕ ಎದ್ದ ಹೋಗಬೇಡ್ರಿ ನೀವು ಹೊತ್ತ ಮೋಣಗೋದಕ.
ಭಾರತದೊಳಗ ಬಾಳ ಮರ್ಯಾದೆ ಇತ್ತು ಹೆಣ್ಣು ಮಕ್ಕಳಿಗೆಲ್ಲ ಇಲ್ಲಿ ತನಕ. ಹಾಡೋದು ಬಿಟ್ಟು ನೀವು ಕುಣಿತಿರ್ತಕ್ಕ ತಾಕ ದೇವರ ಮ್ಯಾಚುದಿಲ್ಲ ನಿಮ್ಮ ಜನ್ಮಕ.
ಪಂಡಿತರೆಲ್ಲ ಮನಸ್ಸಿದ ಕೋಡೆ ಸತ್ಯತೆ ತಾರಕತೆ ಕೇಳೋದಕ ನಾವು ಭಕ್ತಿಯಲ್ಲಿ ಬಾಂಧವ್ರ ಹಾಡೋದಕ ಎದ್ದ ಹೋಗಬೇಡ್ರಿ ನೀವು ಹೊತ್ತ ಮೋಣಗೋದಕ.
ಸಭಾ ಪಂಡಿತರಲ್ಲಿ ಸಭನೆ ಪ್ರಾರ್ಥನೆ.
ಹೌದು ಹೌದು.
ಪಾದ ಸಂಧೆ ಒಳಗ
ಏನಾಗೈತ್ರಿಪ್ಪ?
ನಮ್ಮ ಮಾಸ್ತರ ಉಮೇಶ್ ಮಾಸ್ತರ್ ಗೊಬ್ಬರವಾಡಿ ಬಹಳ ಚಂದ ಮಾತಾಡಿದ್ರು ಅವರು.
ಹಾ ಹಾ ಏನದರಿಪ್ಪ? ಹೌದ್ ಹೌದು.
ಮಾಸ್ತರಿಗೆ ಒಂದು ಕೇಳ್ತೀನ ನಾ,
ಏನ್ರಿಪ್ಪ?
ಏನ ಹಾಡಕ್ ನೀವು ಬಂದಿರ, ಏನ ಮಾತಾಡಕ್ ಬಂದಿರ?
ಹಾ ಹಾ
ನನಗ ಒಂದು ತಿಳಿಯಲಾಗ್ಯದ ನಿಮ್ಗೆ ನೋಡಿ.
ಹೌದು ಹೌದು. ಮಾತಾಡೋರು ಒಬ್ರು ಬ್ಯಾರೆ, ಹಾಡೋರು ಒಬ್ರು ಬ್ಯಾರೆ.
ಆಟ ಹಚ್ಚಿರಿ.
ಎಟ್ ಕಡದ ಅಟ್ಟೆ ತರ್ಸಿರತ್ತ ಮಾಸ್ತರ.
ಹಾ.
ಯಾಕಪ್ಪ ಅಂದ್ರ ಎಲ್ಲ ಕಡದ ಅಲ್ಲೇ ತರ್ಸ್ಕೋಬೇಕು ನೀವು.
ಹೌದಾ? ಇಲ್ಲಾಂದ್ರ
ನಾವು ತಂಗಿ ನನಗೆ ಏನ್ರಿ ಅಲ್ಲಿ ಕೇಳಿ ನಾ ಅನಸ್ಕೊಂಡು ಹೋಗ್ತಾ.
ಹೌದಾ ಕೇಳಿ. ಹಾ ಹಾ. ನೀ ಯಾರು?
ನೀ ಯಾರು?
ಹಾ.
ಯಾಕಪ್ಪ ಅಂದ್ರ ನೀವೇನ್ ಮಾಡ್ತೀರಿ ಮಾಡ್ರಿ.
ಹೌದು. ಆ ಕಡೆಯಪ್ಪ.
ಹಾ, ಮಾಸ್ತರ್ ಮಾಸ್ತರ್ ಸಂಘಟನೆ ನಡೀಲಿ.
ಮಾಸ್ತರ್ ಮಾಸ್ತರ್ ಸಂಗಟ ನಡೀಲಿ. ಹೌದು ಹೌದು.
ಹೋದ ಸಂದಿನೊಳಗ ಬಂದು ಜಾನಪದ ಹಾಡಿ ನಮ್ ತಂಗಿ ಹಾಡ್ದಳಕಿ.
ಹಾ ಹಾ. ಏ ಹಾಡ್ರಿಪ್ಪ. ಹಾ.
ನಮ್ಮೂರಾಗ ನಿನ್ನಟ್ಟ ಚಂದ ಯಾರಿಲ್ಲ.
ಹೌದು ಹೌದು. ಅಕ್ಕಳು ಕೊಡದಾಗ
ಅದ್ ಯಾರು ಹಾಡ್ಬೇಕು ಗೊತ್ತ?
ಯಾರು ಹಾಡ್ಬೇಕ್ರಿಪ್ಪ?
ನಾವು ಹಾಡ್ಬೇಕು.
ಗಂಡಸ ಮಕ್ಕಳು ಹಾಡ್ಬೇಕದು.
ಯಾರ್ಯಾರ ಮನದಾಗ ಯಾರ್ಯಾರು
ಯಾರ್ಯಾರು ಇರ್ತಾರ ಗೊತ್ತಿಲ್ಲ,
ಮಾರಿಯ ನೋಡಿ
ಕತಿ ಯಾವತ್ತು ಸಿಗಲಿಲ್ಲ.
ಏ ಯಾರ್ಯಾರ ಮನದಾಗ ಯಾರ್ಯಾರು ಇರ್ತಾರ
ಗೊತ್ತಿಲ್ಲ,
ಮಾರಿಯ ನೋಡಿ
ಕತಿ ಯಾವತ್ತು ಸಿಗಲಿಲ್ಲ.
ಏ ರೊಕ್ಕಿರಬೇಕು
ಲಕ್ಕಿರಬೇಕು, ಹಣಿಯಲ ಬ್ರಹ್ಮ ಬರೆದಿರಬೇಕು,
ಯಾರ್ಯಾರ ಮನದಾಗ ಯಾರ್ಯಾರು ಇರ್ತಾರ
ಗೊತ್ತಿಲ್ಲ, ಮರಿಯ ನೋಡಿ ಸಿಗುದಿಲ್ಲ.
ಮರ್ಗಕ್ಕೆ ಯಾವುದು ಸಿಗುದಿಲ್ಲ. ನಮ್ ತಂಗಿ ಒಂದು ವಾದಿಪದ ಹಾಡ್ದ ಆಗಳಿ ಬರ್ರ ಬಸ್ಸತ್.
ಏ ಹಾಡ್ಯಾರಿಪ್ಪ. ಹೌದಾ?
ನೀವು ತಾಳ ಮುಟ್ಟಿ ಯಪ್ಪ, ನೀವು ಎರಡು ತಾಳ ಮುಟ್ಟಿ ಹಾಡೋರು ಯಪ್ಪ.
ತಾಳ್ ಮುಟ್ಟ ಹಾಡ್ಬೇಕತ್ತ. ಹಾ
ಯಾಕಪ್ಪ ಅಂದ್ರ ನಮ್ಮ ಬಲಿ ಯಾವ
ಹಾ ಹಾ ಹಾ.
ಯಾಕಂದ್ರ ಮುಂದಂದ್ರ ಅವರು ಅಕರಕ್ ಬಂದು ಬಾರಕ ಏನೇನ್ ಅಂದ್ರು.
ಹೌದು. ತಕರಾರ.
ಹಾ, ಹಾದಿ ಹಿಡದ ಹಾಡ ಹುಚ್ಚಾಲಿ ಏ ತಂಗಿ ನಿನಗ ಯಾವ ಗುರುವ ಕಲಿಜಾನದಾಲೆ.
ಹೌದು. ಆ ಹುತ್ತಬ್ಯಾಲಿ
ಹಾದಿ ಹಿಡದ ಹಾಡ ಏ ತಂಗಿ ನಿನಗ ಯಾವ ಗುರುವ ಕಲಿಜಾನ
ಸಾಲೆ
ಏ ಸಂಬಿ ಗಿಡ ಗುರುವನ ಮೇಲೆ ತೋರಿಸ್ತಾನ ಮುಕ್ತಿ ಮಾಲೆ, ಸಂಬ ಗಿಡ ಗುರುವನ ಮೇಲೆ ತೋರಿಸ್ತಾನ ಮುಕ್ತಿ ಸುಳ್ಳಿನ ಸಂಸಾರದೊಳಗ ಸುಳ್ಳೆ ಸುಳ್ಳೆ ಹೊಡೆದ ಜೋಲಿ ಹಾದಿ ಹಿಡ್ದ
ಮುಕ್ತಿ ಮಾಲೆ ಯಾಲಿ ಏ ಹಾದಿ ಹಿಡಿದ ಹಾಡು ಹುತ್ತಬ್ಯಾಲಿ
ಏ ತಂಗಿ ನಿನಗ ಯಾವ ಗುರುವ ಕಲಿಜಾನ
ಸಾಲೆ. ಎಂತ ಭಾಳ ಹಾಡ್ತೇವೆ ನಾವು, ಇನ್ನ ಗೊತ್ತಿಲ್ಲ ನಿಮಗ.
ಹಾ ಹಾ, ಯಾಕಪ್ಪ ಅಂದ್ರ ಆ ಹಾದ ಸಂದಿನೊಳಗ ನನ್ನ ತಾಲೂಕ್ ಅಂದ್ ಹಾಡ್ದನ.
ಹಾ ಹಾ. ಹೌದು ಹೌದು ಹೌದು.
ನಮ್ಮ ಮನಿ ಮುಂದೆ ಬಂದು ಹಾಡ್ತಾರ.
ಎಲ್ಲಿ ಹಾಡ್ತೀರಪ್ಪ ನೀವು?
ಆರು ತಿಂಗಳ ಮ್ಯಾಲತ್ತ
ಹಾ ಹಾ. ಅರವತ್ತು ಬಂದ್ರೆ ಹೇಳುತ್ತ.
ಅರವತ್ ಬಂದ್ರ ಹಾಡಿರ್ಬೇಕು ಒಂದು ಕಲೆಯದಿಂದ.
ಹೌದು. ಕಲರ್ ಬೆಳೆಸಿ ಬರ್ರಿ ಮುಂದ ಹೆಮ್ಮೆ ಅದ.
ಹಾ ಹಾ,
ಕಲರ್ ಬೆಳೆಸಿ ಬರ್ರಿ ನೀವು.
ಹಾಡ್ದ್ರ ಹಾಡಿ ನಮ್ಮ ತಂಗಿನ ಹೇಳ.
ಹೌದಾ?
ಹಾ,
ಹಾ.
ಇನ್ನೊಂದು ಜನಪದ ಹೆಂಗ?
ಹೆಂಗ್ರಿಪ್ಪ?
ಗೆಳತಿ ನಿನ್ನ ಮನಸ ಯಾಕ ಬದಲ ಮಾಡಿದಿ, ನೀ ಹಿಂಗ ಅಂದರ ನನ್ನ ನೋಡಿರೆ.
ಏ ಸುಮ್ಮ ಇದ್ದ ಹುಡುಗನ ತಲೆಯ ಕೆಡಿಸಿದಿ, ಮೂಲೆ ಹಿಡಿಸಿದಿ, ನಿಂದ ಬರುವಾಗ ಜಡಿಯ ಬಡಿಸಿದಿ, ಜಡಿಯ ಬಡಿಸಿದಿ.
ನಿನ್ನ ಎಲ್ಲ ಜನ್ಮದಲ್ಲಿ
ನಿನ್ನ ಪ್ರೇಮಿಯಾಗುವೆ ನನ್ನ ಜೀವ ಜ್ಯೋತಿಯೇ, ಗೆಳತಿ ನಿನ್ನ ಮನಸ್ಸ ಯಾಕ ಬದಲು ಮಾಡಿದೆ, ಹಿಂಗಂದರ ನನಗ ನೋಡಿದೆ. ಗೆಳತಿ ನಿನ್ನ ಮನಸ್ಸ ಯಾಕ ಬದಲ ಮಾಡಿದೆ, ಹಿಂಗಂದರ ನನಗ ನೋಡಿದೆ. ಇರ್ಲಿ, ಬಾಳ್ ಹಾಡಿ ದೈವಕ್ಕೆ ಒಜ್ಜಾಗದ್ ಬೇಡ.
ಹೌದಾ? ಹಾ ಹಾ
ನೀವ್ ಹ್ಯಾಂಗ ಹಾಡ್ರಿ, ಎಲ್ಲಿ ಬಿ ಕೊಡ್ರಿ.
ಹೌದು, ನಿಮ್ ಸಂಗಟ ಇರುವುದೇ ಇಲ್ಲ ಕುಸ್ತಿ.
ಹಾ, ಇದು ಇರುವುದೇ ಕುಸ್ತಿ.
ಹಾ
ಹೆಣ್ಣ ಮಕ್ಕಳಿಗೆಲ್ಲ ಹೆಚ್ಚಿನ ಪದವಿ ಐತಿ, ಗಂಡಸರ ಪ್ಯಾಂಟ್ಯಾಕ ನಿಮಗ್ಯಾಕ, ಹೆಣ್ಣ ಅನ್ನೋದು ಮರ್ತೀರಿ ಬಹುತ್ಯಾಕ, ಗಂಡ ಇದ್ದಂಗ ಕಾಣ್ತಾನ ನಿಮಗ.
ಪಂಡಿತರ ಮನಸ್ಸಿನ ಗೋಡೆ ನಾವು ಬಂದಿರ ಬಂದರೆ ಹಾಡೋದಕ ಎದ ಹೋಗುವ ಹೊತ್ತ ಮೋಡೋಗ.
ಗಂಡ ಮಾಡುವ ಕೆಲಸ ಹೆಣ್ಣಿಗೆ ಬರುವುದಿಲ್ಲ, ನಾ ಹೆಚ್ಚ ಅನತೀರಿ ಸುಮ್ಮ ಸುಮಕ, ನೀ ಎದರಾಗ ಹೆಚ್ಚ ಹೇಳ ಈ ಜಾಗ, ಅಲ್ಲ ಹೌದು ತಿಳ್ಕ ಈ ಜಾಗ.
ಪಂಡಿತರೆಲ್ಲ ಮನಸ್ಸಿನ ಗೋಡೆ ಕತೆ ಕೇಳೋದಕ ನಾವು ಬಾತಿಲ ಬಂದರೆ ಹಾಡೋದಕ ಎದ ಹೋಗ್ಬೇಡಿ ನೀವು ಹೊರ ಮುಣಗೋದಕ.
ಈ ಪದ ಹಾಡಿದ್ರ ಮುಂದೆ ಕೂಡದಲ್ಲಿ ನೀವು ವಾದಿನಿ ಹಾಡಬಾರ್ದು, ಹಂಗದ ಪದ.
ಹಾ ಹೌದಾ?
ಮುಟ್ಟಾದಾಗ ಬಂದು ಡೊಳ್ಳ ಮುಟ್ಟಿದರ ಸುಟ್ಟಿ ಹೋಗ್ತೀರಿ ನೀವು ಮರತ್ಯಾಕ, ಬಹಳ ಕೆಟ್ಟ ದೇವರ ನಮ್ದು ಹಾದ ಮಾಡ, ಸಮಯ ಮಾಡಿ ಸೇವೆ ಮಾಡಿ ಕಲಿತಾಗ. ಮುಟ್ಟಾದಾಗ ಬಂದು ಡೊಳ್ಳ ಮುಟ್ಟಿದರ ಸುಟ್ಟ ಹುಟ್ಟಿರಿ ಹುಟ್ಟಿ ಮರತ್ಯಾಕ, ಬಹಳ ಕೆಟ್ಟ ದೇವರ ನಮ್ದು ಹಾಲು ಮಾಡ, ಸಮಯ ನೋಡಿ ಸೇವೆ ಮಾಡಿ ಕಲಿತಾಗ.
ನಾವು ಭಕ್ತಿಲ್ಲ ಬಂದವ್ರೆ ಹಾಡೋದಕ ಎತ್ತ ಹೋಗ್ಬೇಡ್ರಿ ನೀವು ಹೊತ್ತ ಮುಣಗೋದಕ.
ಅಕ್ಕಲಕೋಟ ತಾಲೂಕ ಬಾಸಗಿ ಊರ ಕೀರ್ತಿ ಸಾರುದಪ್ಪ ಸದ್ಯಾಕ, ಬೀರಣ ದೇವರ ನೆನದ ಭಕ್ತರ ಉದ್ದಾರಕ, ಇವನಿಗೆ ಶಿವರಾಯ ಬರದ ಪ್ರೇತ.
ಪಂಡಿತರೆಲ್ಲ ಮನಸ್ಸಿಟ್ಟ ಕೋರಿ ಸಾಧ್ಯದ ನರಕದ ಕೇಳೋದಕ ದೇವರ ಮಾತೆಲ್ಲ ಹಾಡೋದಕ ಎದ್ದ ಹೋಗ್ಬೇಡ್ರಿ ನೀವು ಅಂತ ಮುಣಗೋದಕ.
ಅಕ್ಕಲಕೋಟ ತಾಲೂಕ ಭಾಸಗಿ ಊರ, ಕೀರ್ತಿ ಸಾರುದಪ್ಪ ಸಜ್ಜಕ, ವೀರಣ್ಣ ದೇವರ ನೆನದ ಭಕ್ತರು ಉದ್ದಾರಕ, ಉಣಿಗೆ ಶಿವರಾಯ ಬರುವ ಸತ್ಯದ ಲೇಖ.
ಪಂಡಿತರೆಲ್ಲ ಮನಸ್ಸಿಟ್ಟ ಕೋರಿ ಸಾಧನ ಮಾತೆಲ್ಲ ಹಾಡೋದಕ ದೇವರ ಹಾಡೋದಕ ಎದ್ದ ಹೋಗುವ ಹದವೇ ಮುಣಗೋದಕ.
ಅಣ್ಣ.